ನವೆಂಬರ್ 1ರಂದು ನಡೆಯಲಿರುವ ಪಂಚರತ್ನ ರಥಯಾತ್ರೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಲು ಮನವಿ. ಡಾಕ್ಟರ್ ವಜಾಹತ್ ಉಲ್ಲಾ ಖಾನ್. ಮುಳಬಾಗಿಲು ನಗರದಲ್ಲಿ ರಾಜ್ಯ ಜೆಡಿಎಸ್ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ವಜಾಹತ್ ಉಲ್ಲಾ ಖಾನ್ ರವರ ನೇತೃತ್ವದಲ್ಲಿ ಪಂಚರತ್ನ ರಥಯಾತ್ರೆ ಪ್ರಯುಕ್ತ ಸುದ್ದಿಗೋಷ್ಠಿಯನ್ನು ನಡೆಸಿದ ಇವರು, ನಗರದಲ್ಲಿ ನವೆಂಬರ್ 1ರಂದು ನಡೆಯಲಿರುವ ಪಂಚರತ್ನ ರಥಯಾತ್ರೆಗೆ ಎಲ್ಲ ಸಾರ್ವಜನಿಕರು, ಜೆಡಿಎಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಸುದ್ದಿಗೋಷ್ಠಿಗೆ ಜೆಡಿಎಸ್ ಮುಖಂಡ ಹೈದರ್ ಅಲಿ ಖಾನ್, ವಕೀಲರಾದ ಕೋಲಾದೇವಿ ರಿಯಾಜ್, ನಗರಸಭಾ ಸದಸ್ಯ ಮುಸ್ತಫಾ, ಸದಸ್ಯ ನೌಷದ್, ವಸೀಂ ಖಾನ್, ಮುತುವಲ್ಲಿ ಹೊನ್ನಾವರ್, ಪಾಪಯ್ಯ ಬಾಬು, ಸುಹೇಲ್ ಚಂದ್, ಸರ್ದಾರ್, ಮುಖಂಡರು ಹಾಗೂ ಕಾರ್ಯಕರ್ತರು ಸಾಥ್ ನೀಡಿದರು.
ಸರ್, ಪಂಚರಥ ಯಾತ್ರೆ ಕಾರ್ಯಕ್ರಮ ಮುಖ್ಯವಾಗಿ ಮುಳಬಾಗಿಲು ಆಯ್ಕೆ ಮಾಡಿದ್ದಾರೆ, ಯಾಕೆ?
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಪಂಚರತ್ನ ಕಾರ್ಯಕ್ರಮ ಮುಳಬಾಗಿಲಿಂದ ಯಾಕೆ ಆಯ್ಕೆ ಆಗಿದೆ ಅಂದರೆ, ನಮ್ಮ ಸನ್ಮಾನ್ಯ ದೇವೇಗೌಡರು ಮತ್ತು ನಮ್ಮ ಸನ್ಮಾನ್ಯ CM Ibrahim ಸಾಹೇಬರು ಇಬ್ಬರೂ ನಮ್ಮ ದಿವಂಗತ ಆಲಂಗೂರು ಸೀನಣ್ಣನಿಗೆ ಈಗಲೂ ಮರ್ತಿಲ್ಲ. ಮತ್ತು ಅವ್ರಿಗೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ ನಮ್ಮ ತಾಲೂಕಿನ ಜನತೆ, ಅವ್ರಿಗೂ ಅವ್ರು ಮರ್ತಿಲ್ಲ. ಅದಕ್ಕಾಗಿ ಮತ್ತೆ ಯಾವಾಗ ನಮ್ಮ ಆಲಂಗೂರು ಸೀನಣ್ಣ ಅವರು MLA ಆಗಿದ್ರು, ಆವಾಗ ನಮ್ಮ ಸನ್ಮಾನ್ಯ ದೇವೇಗೌಡರು ನಮ್ಮ ಸ್ಟೇಟಲ್ಲಿ ಚೀಫ್ ಮಿನಿಸ್ಟ್ರು ಆಗಿದ್ರು ಮತ್ತು ಪ್ರೈಮ್ ಮಿನಿಸ್ಟ್ರು ಆಗಿದ್ರು. ಅದಕ್ಕಾಗಿ ಮುಳಬಾಗಿಲನ್ನ ಆಯ್ಕೆ ಮಾಡಿ.
ಸರ್, ಹೋದ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರ ಬೆಂಬಲ ಇರಲಿಲ್ಲ, ಅದ್ರ ಬಗ್ಗೆ ನೀವೇನು?
ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ. 1994ರಲ್ಲಿ ಇದೇ ತಾಲೂಕಿನಲ್ಲಿ ನಮ್ಮ ದಿವಂಗತ ಆಲಂಗೂರು ಸೀನಣ್ಣ ಅವರು ಗೆದ್ದಿದ್ರು. ಆವಾಗ 50% JDS ಪಾರ್ಟಿಗೆ ಬೆಂಬಲ ಇತ್ತು ಅಲ್ಪಸಂಖ್ಯಾತರು. ಆಮೇಲೆ ಇನ್ನೊಂದ್ಸಲ ಏನು ನಮ್ಮ ಆಲಂಗೂರು ಸೀನಣ್ಣನವರು ಗೆದ್ದರು, ಆವಾಗ 99% ಬೆಂಬಲ ಅಲ್ಪಸಂಖ್ಯಾತರದ್ದು ಇತ್ತು.
ಅಷ್ಟು ಇದ್ದಾಗ 99% ನಮ್ಮ ಪಾರ್ಟಿಗೆ ಅಲ್ಪಸಂಖ್ಯಾತರದ್ದು ಬೆಂಬಲ ಇದ್ದು ನೀವು ಯಾಕೆ ಕಾಂಗ್ರೆಸ್ ಅವ್ರು ಕೇಳಲ್ಲ ನಿಮಗೆ 1% ಬೆಂಬಲ ಯಾಕಿತ್ತು ಅಂತ? ಇವೆಲ್ಲ ಇದೆ, ರಾಜಕಾರಣ ಬರ್ತಾ ಇರುತ್ತೆ, ಇಂಥದ್ದೆಲ್ಲ ಸಹಜ. ಈ ಸಲ ನೋಡಿ ನಮ್ಮ ಪಾರ್ಟಿಗೆ ಯಾವ ಥರ ನಮ್ಮವರು ಬೆಂಬಲ ನೀಡ್ತಾರೆ. ಶತಾಯ ಗತಾಯ ನಮ್ಮ ಪಾರ್ಟಿಗೆ ನಮ್ಮ ತಾಲೂಕಲ್ಲಿರಲಿ ಇಲ್ಲ ನಮ್ಮ ರಾಜ್ಯದಲ್ಲಿರಲಿ ಯಾವ ಥರ ಗೆಲ್ಸ್ಕೊಂಡು ಬರ್ತಾರೆ ಅಂತ ನೀವೇ ನೋಡಿ. ಮತ್ತೆ ಏನು ಎಲೆಕ್ಷನ್ ಆಗತ್ತೆ ಇದ್ರ ಬಗ್ಗೆ ಮಾತಾಡೋ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ನಮಸ್ಕಾರ. ಏನು ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮುಳಬಾಗಿಲು ನಾಡಿನ ಸಮಸ್ತ ನಾಗರಿಕರಿಗೆ ಹೇಳುತ್ತಾ, ನಮ್ಮ JDS ಪಕ್ಷದ ವತಿಯಿಂದ ಪಂಚರತ್ನ ಕಾರ್ಯಕ್ರಮವನ್ನು ಮುಳಬಾಗಿಲಿನಲ್ಲಿ ಹಮ್ಮಿಕೊಳ್ಳುತ್ತಿರುವುದು ತುಂಬಾ ಸಂತೋಷದ ಸುದ್ದಿ. ಇಡೀ ರಾಜ್ಯದಲ್ಲಿ ಮೂಡಲಬಾಗಿಲಿನಿಂದ ಒಂದು ಇತಿಹಾಸನ ಇದೆ. ಇಲ್ಲಿ ಯಾರು ಗೆಲ್ಲುತ್ತಾರೋ ಅವರು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂತ ಒಂದು ಉದಾಹರಣೆಗಳು ಸುಮಾರು ಇದೆ. ಸೊ ನಾವು ಕುಮಾರಣ್ಣನವರಿಗೆ ಚಿರಋಣಿಯಾಗಿರ್ತೇವೆ. ನಮ್ಮ ಮುಳಬಾಗಿಲು, ಈ ಮೂಡಲ ಬಾಗಿಲು ನ ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಿರುವುದು ಎಲ್ಲರೂ ಮುಳಬಾಗಿಲು ತಾಲೂಕಿನಲ್ಲಿ ಹೇಳ್ತಾ ಇದ್ರು, ಬರೀ ಇಲ್ಲಿ ಗೆದ್ರೆ ಅಲ್ಲಿ ಆಡಳಿತ ಮಾಡ್ತಾರಂತ. ಸೊ ಇದನ್ನ ನಿಜವನ್ನು ನಮ್ಮ JDS ಪಕ್ಷದ ವರಿಷ್ಠರು ನಮ್ಮ ಕುಮಾರಣ್ಣನವರು, ಭಾವಿ ಮುಖ್ಯಮಂತ್ರಿಗಳು ಹಾಗೂ CM Ibrahim ಸಾಹೇಬರು, ಸಮೃದ್ಧಿ ಮಂಜಣ್ಣನವರ ಒಂದು ಶ್ರಮೆಯಿಂದ ಈ ಕಾರ್ಯಕ್ರಮವನ್ನು ಮುಳಬಾಗಿಲಿನಲ್ಲಿ ಹಮ್ಮಿಕೊಳ್ಳುತ್ತಿರುವುದು ಬಹಳ ಸಂತೋಷ. ಸೊ ನಮ್ಮ ಮುಳಬಾಗಿಲು ನಗರದ ತಾಲೂಕಿನ ಎಲ್ಲ ಹಿರಿಯರು, ಅಲ್ಪಸಂಖ್ಯಾತರು, ಬಡವರು, ದೀನದಲಿತರು ಈ ಕಾರ್ಯಕ್ರಮವನ್ನು ಬಂದು ವೀಕ್ಷಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಸಂದರ್ಭದಲ್ಲಿ ನಮ್ಮ ವಜಾಹತುಲ್ಲಾ ಖಾನ್ ರವರ ಅಧ್ಯಕ್ಷತೆಯಲ್ಲಿ ಒಂದು ಅಲ್ಪಸಂಖ್ಯಾತರು ಎಲ್ಲರೂ ಸೇರಿ ಎಲ್ಲ ಮುಳಬಾಗಿಲಿನ ನಾಗರಿಕರಿಗೆ ಪ್ರಾರ್ಥಿಸುತ್ತೇವೆ. ದಯವಿಟ್ಟು ತಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಾ ನಮ್ಮ ಕರ್ನಾಟಕದಲ್ಲಿ JDS ಸರ್ಕಾರ ಇಲ್ಲಿ ಈ ಕಾರ್ಯಕ್ರಮ 140 ಶಾಸಕರ ಒಂದು ಪಟ್ಟಿಯನ್ನು ಈಗ ಮುಂದೆ ಬರುವ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಕ್ಯಾಂಡಿಡೇಟ್ಸ್ನ ಒಂದು ಪಟ್ಟಿಯನ್ನು ಇಲ್ಲಿ ಬಿಡುಗಡೆಗೊಳಿಸ್ತಾ ಇರೋದು ನಮಗೆ ಬಹಳ ಸಂತೋಷ. ಇದೇ ರೀತಿ ಏನ್ ಟಾರ್ಗೆಟ್ JDS ಪಕ್ಷ 123 ಅಂತ ಹೇಳುತ್ತಿದ್ದಾರೋ ಅದಕ್ಕಿಂತ ಹೆಚ್ಚಾಗಿ ಈ ಆಂಜನೇಯ ಸ್ವಾಮಿರವರ ಆಶೀರ್ವಾದ, ಬಾಬಾ ಹೈದರೇ ಸಬ್ದರ್ ಅವರ ಒಂದು ಆಶೀರ್ವಾದದಿಂದ, ಸಮೃದ್ಧಿ ಮಂಜುನಾಥ್ ರವರು ಒಂದು ಶ್ರಮೆಯಿಂದ ಮುಳಬಾಗಿಲಿನಲ್ಲಿ ಮುಂದೆ JDS ಪಕ್ಷ ಬಲಿಷ್ಠವಾಗಿ ಗೆಲುವು ಸಾಧಿಸುತ್ತಾ ಈ ರಾಜ್ಯದಲ್ಲಿ JDS ಸರ್ಕಾರವನ್ನು ಸ್ಥಾಪಿಸಲು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಾಗರಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸೇರಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
ಇಲ್ಲಿ ಸೇರಿರುವಂತಹ ಎಲ್ಲ JDS ಮುಖಂಡರುಗಳೇ, ನಗರಸಭಾ ಸದಸ್ಯರುಗಳೇ ಹಾಗೂ ರಾಜ್ಯ JDS ಕಾರ್ಯದರ್ಶಿಗಳಾದಂತಹ ಶ್ರೀ ವಜಾತುಲ್ಲಾ ಖಾನ್ರವರೇ ಹಾಗೂ ನನ್ನ ನೆಚ್ಚಿನ ಮಿತ್ರರೇ, ಈ ಒಂದು ಪ್ರೆಸ್ ಮೀಟ್ ಮೂಲಕ ನಾವು ಏನು ಹೇಳಕ್ ಹೊರಟಿದ್ದೀವಿ ಅಂದರೆ, ನವೆಂಬರ್ 1ನೇ ತಾರೀಕಿನಲ್ಲಿ ಈ ರಾಜ್ಯದ ಎಲ್ಲ ಮುಖಂಡರುಗಳು, ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರು ಹಾಗೂ ಶಾಸಕಾಂಗ ಪಕ್ಷದ ನಾಯಕರು ಹಾಗೂ ನಮ್ಮ 140 ಏನು ಸಂಭಾವನೀಯ ಪಟ್ಟಿ ಇದೆ, ಆ ಪಟ್ಟಿಯ ಎಲ್ಲ ಮುಖಂಡರುಗಳು ಸುಮಾರು 1 ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಎಲ್ಲರೂ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ನಮ್ಮ ನಾಯಕರಾದಂತಹ ಡಾಕ್ಟರ್ ವಜಾತುಲ್ಲಾ ಖಾನ್ ರವರು ನಮಗೆ ಕರೆ ಕೊಟ್ಟರು. ಅದೇ ರೀತಿ ನಾವು ಮೈನಾರಿಟಿಯವರೆಲ್ಲರೂ ಹಾಲಿ ಶಾಸಕರಿರ್ಬೋದು, ಈ ಪಕ್ಷದಲ್ಲಿ ಪಕ್ಷದ ಚಿಹ್ನೆ ಅಡಿಯಲ್ಲಿ ನಗರಸಭೆಯಲ್ಲಿ ಏನು ನಾವು ಚುನಾವಣೆಗೆ ಸ್ಪರ್ಧಿಸಿದ್ದೀವಿ, ನಾವು ಅಭ್ಯರ್ಥಿಗಳಾಗಿರ್ಬೋದು, ನಾಯಕರಾಗಿರ್ಬೋದು, ಮತ್ತೆ ನಿಷ್ಠಾವಂತ ಕಾರ್ಯಕರ್ತರು ಎಲ್ಲರೂ ಸಹ ಈ ಒಂದು ಸಭೆಗೆ ಹಾಜರಾಗಿದ್ದೀವಿ. ನಾನು ನಮ್ಮ ವಜಾತುಲ್ಲಾ ಸಾಹೇಬರಲ್ಲಿ ಕೇಳ್ಕೊಂಡೆ, ಈ ಒಂದು ಕಾರ್ಯಕ್ರಮನ ಒಂದು ಒಳ್ಳೆ ಮಟ್ಟದಲ್ಲಿ ಯಶಸ್ವಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಎಲ್ಲರೂ ಅದಕ್ಕೆ ಬಹು ಸಹಮತ ವ್ಯಕ್ತಪಡಿಸಿದ್ರು. ಸೊ ಆ ನಿಟ್ಟಿನಲ್ಲಿ ನಾವು ಈ 1ನೇ ತಾರೀಕು ನವೆಂಬರ್ ಏನಿದೆ, ಇದು ನಮ್ಮ ಮುಳಬಾಗಿಲು ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಒಂದು ವಿಷಯ. ಕಾರಣ ಏನಪ್ಪಾ ಅಂತಂದ್ರೆ, 1994ರಲ್ಲಿ ನಮ್ಮ ಆಲಂಗೂರು ಶ್ರೀನಿವಾಸಣ್ಣವರು ಇಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಅಸೆಂಬ್ಲಿಗೆ ಹೋದಾಗ ಅಲ್ಲಿ ನಮ್ಮ ಮಾನ್ಯ ಶ್ರೀ ಎಚ್.ಡಿ. ದೇವೇಗೌಡನವರು ಸರ್ಕಾರ ರಚಿಸಿದ್ರು. ಸೊ ಆವತ್ತಿಂದ ಇವತ್ತಿನವರೆಗೂ ನಮಗೂ ಈ ಒಂದು ಮುಳಬಾಗಿಲಿನ ಒಂದು ಇತಿಹಾಸ ಇದೆ. ಏನಪ್ಪಾ ಅಂತಂದ್ರೆ, ಇದು ದೇವಮೂಲೆ ಅಂತ ಹೇಳ್ಬಿಟ್ಟು ಇದರ ಒಂದು ಪ್ರತೀತಿ ಇದೆ. ಇಲ್ಲಿ ಯಾವ ಪಕ್ಷದವರು ಗೆಲ್ತಾರೋ ಅದೇ ಪಕ್ಷದ ನಾಯಕರುಗಳು ನಮ್ಮ ಒಂದು ರಾಜ್ಯದಲ್ಲಿ ಸರ್ಕಾರ ರಚಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ಆ ಒಂದು ಪ್ರತೀತಿಯನ್ನು ನೀವೆಲ್ಲ ನಿಜ ಮಾಡ್ತೀರಾ, ನಮ್ಮ ಸಮೃದ್ಧಿ ಅಣ್ಣವರ ಕೈ ಬಲಪಡಿಸ್ತೀರಾ. ನಮ್ಮ ತಾಲೂಕು ಘಟಕದ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಕಾರ್ಯಕರ್ತರಲ್ಲೂ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದು ಒಂದೇ, ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಎಲ್ಲಾ ನಿಷ್ಠಾವಂತ ಕಾರ್ಯಕರ್ತರು, ನಾಯಕರು ಹಾಗೂ ಏನು ನಗರಸಭೆ ಸದಸ್ಯರಿದ್ದೀರಾ, ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
अस्सलाम वालेकुम। ये 1 तारीख को हमारा प्रोग्राम है JDS का पंचरत्ना प्रोग्राम कर को। ये प्रोग्राम कई को कर रही कर बोले तो 130 कैंडिडेट का नाम अनाउंस करती MLA होने के वास्ते, उन्होंने वो करने के वास्ते ये MULBAGAL कर को उन्होंने हम चुनको ही ये एरिया से हमें MULBAGAL से शुरू करे तो वो यात्रा अच्छा होता है कर बोल को खुशी के वास्ते उन्होंने उधर से यहाँ से MULBAGAL से स्टार्ट कर रही। इसके वास्ते ये हमना MULBAGAL वाले को बहुत खुशी की बात है। उतना बड़ा फंक्शन करना का तो MULBAGAL को चुनी इस वास्ते बहुत खुशी की बात है। हम JDS वाले को सभी MULBAGAL के पूरे बड़े आदमियों को, नौजवानों को सभी बहुत खुशी की बात है। इसमें 1 तारीख को हो रहा है, उसके वास्ते भी हमारे माइनॉरिटीज के पूरे लीडर से हमारे पूरी आवाम में शिरकत कर को सब कामयाब करो। शुक्रिया। बात।
नवंबर 1 तारीख को जो मीटिंग रख ली, यहाँ से MLA हमको शुरू कर रही। ये शुरुआत हमारे बुजुर्ग डॉक्टर रहमतुल्लाह खान साहब रहस टेम्पो आलंगूर श्रीनिवास को जीता है। जब से आज तक बड़े आदमी नहीं सो यहाँ JDS नहीं आई माइनॉरिटी से। डॉक्टर वजाहिदुल्लाह खान उनको स्टेट सेक्रेटरी बना को ही उनके तरफ यहाँ की माइनॉरिटी पूरी भी उनका साथ देने के वास्ते MULBAGAL के हर बात में भी उनका साथ हमें ही। आज जो भी उन्हें बोलन दे हमें करने रेडी हैं।
ಅಸ್ಸಲಾಮು ಅಲೈಕುಂ, ಎಲ್ಲರಿಗೂ ವಂದನೆಗಳು. ಇದೇ ನವೆಂಬರ್ 1ನೇ ತಾರೀಕರಂದು ನಮ್ಮ ಮುಳಬಾಗಿಲಿನಲ್ಲಿ ಪಂಚರತ್ನ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯಾತ್ರೆಯಿಂದ ನಮ್ಮ ಕರ್ನಾಟಕನೇ ನಮ್ಮ MULBAGAL ಕಡೆ ನೋಡೋ ರೀತಿಯಲ್ಲಿ ನಮ್ಮ ಕುಮಾರಣ್ಣನವರು ಮತ್ತೆ CM Ibrahim ಸಾಹೇಬ್ರವರು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ ರೈತರಿಗೆ ಸಾಲ ಮನ್ನಾ ಮಾಡೋದು, ಒಳ್ಳೆಯ ಶಿಕ್ಷಣ, ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡೋದು, ಮನೆ ಇಲ್ಲದವರಿಗೆ ಮನೆ ಮಾಡೋದು, ಇಂಥ ಹಲವಾರು ಇದರಲ್ಲಿ ಸ್ಕೀಮ್ಗಳಿದ್ದಾವೆ. ಇದರ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಲ್ಲಿಂದ ಚಾಲನೆಯನ್ನು ನೀಡ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಎಲ್ಲ ಜನರಿಗೆ ವಿನಂತಿ.
ಹೆಚ್ಚಿನ ಸುದ್ದಿಗಳಿಗಾಗಿ ಲೋಕಲ್ ನ್ಯೂಸ್ ಪಕ್ಕಾ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.